ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ನೀವೆಂದು ಇರಬೇಕು ಸಂತೋಷ.
Hi friends, welcome back to my channel. This is the first vlog, first day. Preetham vlogs. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತಾಗಿದ್ರ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಬರ್ರಿ ಈಗ ಏನಪ್ಪ ಅಂತಂದ್ರೆ ಒಂದು ವಿಷಯ, ಇವತ್ತು ನಮ್ಮ ಮನೆಯವರು ಬೆಂಗಳೂರಿಗೆ ಹೋದ್ರೆ ಅದ ಒಂದು ಇದು ಫ್ರೆಂಡ್ಸ್, ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಮನ್ಯಾಗ ಜೀವಕ್ಕೆ ಅನ್ಸಾತಿಲ್ಲ. ಯಾಕಂದ್ರೆ ಅವರು ಹೋದರು ಅನ್ನೋದು ಒಂದು ಬೇಜಾರು. ಯಾಕಂದ್ರೆ ಕಳ್ಸಕ್ಕೆ ಮನ್ಸು ಇರಾಕಿಲ್ಲ ನಿಜ ಹೇಳ್ಬೇಕಂದ್ರೆ. ಮತ್ತು ಏನು ಆದ್ರೆ ಏನು ಮಾಡೋದ್ರಿ, ಗೊತ್ತೈತಲ್ರಿ. ನಮ್ಮ ಎಲ್ಲ ಆಲ್ ಪ್ರಾಬ್ಲಮ್ಸು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡೇವಿ. ಇಷ್ಟಾಗಲಿ ಎಲ್ಲ ಫುಲ್ ಡೀಟೇಲ್ಸಾಗಿ ಹೇಳಿ ಶೇರ್ ಮಾಡ್ಕೊಂಡೇನಿ ರೀ. ಬಟ್ ಯಾರೂ ನೀವು ಸಹಾಯ ಮಾಡಾಕತ್ತಿಲ್ಲ, ಅದಕ್ಕೆ ಅವರು ನೋಡ್ರೆ ಅಲ್ಲಿ ಹೋಗಿ ಕುಂತರು. ಓಕೆ, ಫುಲ್ ಇರಲಿ, ನಡೀತೈತಿ, ಏನು ಮಾಡೋಕ್ಕಾಗಂಗಿಲ್ಲ. ಬೇಕಲ್ರಿ ಅದಕ್ಕೂ ಇದನ್ನು ಮಾಡೋಕೆ ಏನೇನೆಲ್ಲ ಮಾಡಬೇಕೋ ಗೊತ್ತಿಲ್ಲ. ಬಟ್ ಮನುಷ್ಯರೆಲ್ಲರೂ ಅಷ್ಟು ಇದನ್ನು ಮಾಡ್ತಾರೆ. ಹಂಗೆ ಏನಪ್ಪ ಅಂದ್ರೆ ನೋಡ್ರಿ, ಇಲ್ಲಿ ಮಳೆ ಸ್ಟಾರ್ಟ್ ಆಗಿದ್ದು ನಮ್ಮ ಊರಾಗ ನೋಡ್ರಿ, ಫುಲ್ ಮಳೆ. ನಾನು ನೋಡ್ರೆ ಪರ್ಜಿ ಹಾಕೊಂಡು ಕುಂತ್ಬಿಟ್ಟೇನಿ, ಯಾಕಂದ್ರೆ ಫುಲ್ ಅಂದ್ರೆ ಫುಲ್ ಥಂಡಿ ಐತ್ರಿ ಇವತ್ತು. ಓಕೆ ಫ್ರೆಂಡ್ಸ್, ಮಳೆ ಸ್ಟಾರ್ಟ್ ಆತು. ಪ್ರೀತು ಹೊರಗೆ ಹೋಗಿದ್ದೆ, ಅದ್ರ ಸಲುವಾಗಿ ಅವ್ನು ಕರ್ಯಾಕೆ ಹೋಗಿದ್ದೆ. ಸಾರಿ ಎಲ್ರಿಗೂ. ಆಮೇಲೆ ಅದು ಏನಪ್ಪ ಅಂದ್ರೆ ಫುಲ್ ಅಂದ್ರೆ ಫುಲ್ ಥಂಡಿ ಐತಿ. ಒಂದು ಒಳ್ಳೆ ಒಂದು ಐಸ್ ಕ್ಯಾಂಡಿಗತೆ ಆಗ್ಬೋದು ರೀ. ಒಂದು ವೇಳೆ ಏನರ ಹೊರಗಡೆ ಈಗ ಹೋದ್ರೆ ನೀರಾಗ ಸತಿ ಕೈ ಇಡಾಕ ಸತಿ ಆಗತ್ತಿಲ್ಲ ರೀ ನನಗಂತೂ. ಯಾಕಂದ್ರೆ ಕೆಲಸ ಅಲ್ಲೇ ಬಿದ್ದಿ, ಅಲ್ಲಿದ್ದು ಅಲ್ಲೇ ಬಿದ್ದೈತಿ. ನಿಜ ಹೇಳ್ಬೇಕಂದ್ರೆ ಫುಲ್ ಎಲ್ಲ ಕೈ ಎಲ್ಲ ಅದ ರೀ, ಎಲ್ಲ ಒಂಥರ ಅದೇನೋ ಅಂತಾರಲ್ರಿ, ಹಂಗೆ ಐಸ್ ಗಡ್ಡಿ ಮುಟ್ಟದಾರಗತಿ ಆಗಾಕತ್ತೈತಿ, ನೀರು ಮುಟ್ಟಿರ ಆ ನಮೂನಿ ಆಗಾಕತ್ತೈತಿ. ಓಕೆ, ನೋಡೋಣಂತ ಏನೇನಾಗ್ತೈತೋ ಏನೇನಿಲ್ಲೋ ಗೊತ್ತಿಲ್ಲ. ಬಟ್ ಈ ವಿಡಿಯೋವನ್ನ ಕಂಟಿನ್ಯೂ ನೋಡುತ್ತಾ ಏನ ಇರ್ರಿ. ಹಂಗೆ ನಮ್ಮ ಅಡ್ಗೆ ಮನೆ ಹಾಲತ್ ಅದ್ ನೋಡ್ರಿ, ಮೊನ್ನೆ ನೀರು ಬಿದ್ದಿದ್ದು ಇನ್ನೂ ಒಣಗಿಲ್ಲ ಅದ. ಅಲ್ಲಿದ್ದು ಅಲ್ಲೇ ಬಾಂಡೆ ಇದು ಬುಟ್ಟಿ ಇಟ್ಬಿಟ್ಟೆ ನಾನು. ಮುಂಜಾನೆ ಹೇಳಿನಲ್ರಿ, ಕೋಲ್ಡ್ ಆದಂಗೆ ಆಗ್ಬಿಟ್ಟಿದ್ದು, ಐಸ್ ಫುಲ್ಲು ಐಸ್ ಮುಟ್ದಂಗೆ ಆಗತ್ಬಿಟ್ಟೈತೆ ನನಗೆ ನೀರು ಮುಟ್ಟಿರ. ಊರಾಗ ಮಳಿನ ನಿಂದ್ರ ಹತ್ತಿಲ್ರಿ, ಅದ್ರಾಗೂ ಆರಾಮ. ಅದು ಒಂದು ಪುಣ್ಯ ರೀ ನಂದು. ಯಾಕಂದ್ರೆ ಮನೆ ಒಂದು ಸೋರಾಕತ್ತಿಲ್ಲ. ನನ್ನ ಗಂಡ ಭಾಳ ಅಂದ್ರೆ ಭಾಳ ಒಳ್ಳೆ ಕೆಲಸ ಮಾಡಿಟ್ಟು ಹೋಗ್ಬಿಟ್ಟಾನ್ರಿ. ಯಾಕಂದ್ರೆ ಮಳಿಗೆ ಯಾವ ಹಂಚನು ಸೋರ್ಲಂಗೆ ಮಾಡಿಟ್ಟು ಹೋಗ್ಬಿಟ್ಟಾನ. ಅದೊಂದು ಫುಲ್ ಇದನ್ನ ಮಾಡ್ತೇನೆ ರೀ ನಾನು. ಆದ್ರೆ ಇದ ಒಂದು ಬೇಜಾರದ್ದು ಅಂದ್ರೆ ರೀ, ಕದ ಒಂದ ಸುದ್ದಿಲ್ಲ ನಂದು. ಯಾಕಂದ್ರೆ ಕದಕ್ಕೆ ಫುಲ್ ಅಂದ್ರೆ ಫುಲ್ ನೀರು ಬಡ್ದು ಫುಲ್ ಒಳಗೆ ಬರ್ತೈತೆ ನೀರು. ಇಲ್ಲಿ ನೋಡ್ರಿ, ಇದ ಈ ಟೈಪ್ ಅದ್ರ ಸಲುವಾಗಿ ಇದನ್ನ ಕದ ಹಾಕಿನಿ ಅಂತ ತಿಳ್ಕೊರಿ, ಆದ್ರೆ ಗಾಳಿಗೆ ಓಪನ್ ಆಗೋದು ರೀ. ಚಿಲ್ಕ ಹಾಕಿರ ಪ್ರೀತು ಅರ ಹೊರಗೆ ಹೋಗಿರ್ತಾನ. ಹಿಂಗಾಗಿ ನಾನು ಕದ ಹಾಕೋದಿಲ್ಲ ಭಾಳಕ್ಕೆ. ಹಾಕಿರ್ತೇನೆ, ಬಟ್ ಸಂಜೆ ಆಗುತ್ತ ಅಂದ್ರೆ ಫುಲ್ ಬಿಗಿನರಿ ನಮ್ಮ ಮನೆ. ಒಂದು ಸೆಕೆಂಡ್. ಓಕೆ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ಅದ ಬಂದು ಮಳ್ಯಾಗ ಫುಲ್ ಎಲ್ಲ ತೋಸ್ಕೊಂಡು ನಾನು. ಫುಲ್ ಅಂದ್ರೆ ಫುಲ್ ಅಲ್ಲ, ಮಳೆ ಹನಿ ನೆತ್ತಿಗೆಲ್ಲ ಸಿಡಿತಾವಲ್ರಿ. ನಮಗಾರ ಮಾತ್ರ ಥಂಡಿ ಹತ್ತತಿ, ಆದ್ರೆ ಹುಡುಗರಿಗೆ ಏನಾಕತ್ತೆ ಯಾರಿಗೆ ಗೊತ್ತು. ಒಟ್ಟು ಥಂಡಿ ಹತ್ತೋದಿಲ್ಲ ಅನ್ನಿಸ್ತತೆ ಅವ್ರಿಗೆ. ಸ್ವೆಟ್ರ್ ಹಾಕೊಳಕತ್ರಿ, ಸ್ವೆಟ್ರ್ ಹಾಕೊಳ್ಳೋದಿಲ್ಲ. ಯಪ್ಪ ದೇವ್ರ, ಎಷ್ಟು ತಲೆ ತಿಂತಾರ್ರಿ ಥಂಡಿಗಾಲ ದಿನ. ಮಳೆಗಾಲ ದಿನ ಅಂತೂ ಬ್ಯಾಡ ಬ್ಯಾಡ್ರಿ. ಅದು ಹುಡುಗರು ತಲೆ ತಿನ್ನೋದಂದ್ರೆ ಆ ನಮ್ನಿ ತಿಂತಾವು. ಯಾಕಂದ್ರೆ ಮುದ್ದಾಮ್ ಹೊರಗೆ ಹೋಗ್ತೀನಿ, ಹೊರಗೆ ಹೋಗ್ತೇನೆ ಅಂತಾರ್ರಿ. ಏನು ಹೇಳುದ್ರಿ ಅವ್ರಿಗೆ? ಓಕೆ, ನೋಡಿರಿ ಹೆಂಗೆ ಅನ್ನಿಸ್ತಂತೆ ವಿಡಿಯೋ ಕಮೆಂಟ್ ಮಾಡಿರಿ. ನಿಮ್ಮ ಮನ್ಯಾಗೂ ಇಂಥ ಮಕ್ಳಿದ್ರೆ ಮೊದಲು ಕಮೆಂಟ್ ಮಾಡಿರಿ ನಮ್ಗೆ. ಯಾಕಂದ್ರೆ ಹೆಂಗೆ ನೀವು ಸಂಭಾಳಿಸ್ತೀರಿ, ನಾನು ಅದನ್ನು ಟೆಕ್ನಿಕ್ ಒಂದಿಟ್ಟು ಯೂಸ್ ಮಾಡ್ತೀನಿ ರೀ ನನ್ನ ಮಗನ ಮೇಲೆ. ಓಕೆ, ನೋಡೋಣಂತ. ಪ್ಲೀಸ್ ಏನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ನಾನು ಹಾಕಿದ ತಕ್ಷಣ ಫಟ್ ಅಂತೇಳಿ ವಿಡಿಯೋ ನಿಮ್ಮ ಫೋನಿಗೆ ಮೆಸೇಜ್ ಬರ್ತೈತಿ ಅಂತ ಹೇಳ್ತಾ, ಓಕೆ, ನಾವು ನೆಕ್ಸ್ಟ್ ನಾವು ನಿಮ್ಗೆ ಸಿಗ್ತೇವಂತ. ಓಕೆ, ಓಕೆ, ಓಕೆ ಅಂತ ಹೇಳವ್ರಿಗೆ. Okay, Okay, okay friends, ಬರ್ರಿ.
okay.
ಈಗ ಎಲ್ಲ ಕೆಲಸ ಎಲ್ಲ ಮುಗಿದೈತಿ. ಅಂದ್ರೆ ನೋಡಿರಿ, ಫುಲ್ ಕೆಲಸ ಮಾಡಿಕೊಂಡು ಇದನ್ನು ಮಾಡಿಕೊಂಡು ಎಲ್ಲ ಎಲ್ಲ ಮನೆಯೊಳಗೆಲ್ಲ ನೀರು ಬಂದಿತ್ತು ಆಗಲ್ಯಾಕ, ಹಂಗಾಗಿ ಇದನ್ನೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಓಕೆ, ನೋಡಿದ್ರಲ್ಲ ನಮ್ಮ ವಿಡಿಯೋ ಹೆಂಗೆ ಅನ್ನಿಸ್ತಂತೆ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ, ಇವತ್ತು ಸಂಡೇ ಐತಿ. ನಮ್ಮ ಮನ್ಯಾಗ, ನಮ್ಮ ಊರಾಗ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವತ್ತು ಗಂಡು ವಾರ. <laughs> ಅಂದ್ರೆ ಇದ್ರದ್ದು ರೀ, ಏನಂತಾರಲ್ರಿ, ಸಂತಿ. ಅದಕ್ಕೆ ಹೇಳಿದ್ರಿ ಗಂಡು ವಾರ ಅಂತೇಳಿ. ಎಲ್ಲರ ಊರಾಗೂ ಗಂಡು ವಾರ ಒಂದು ವಾರ ಅಂತೇಳಿ ಇದ್ದೇ ಇರ್ತೈತಿ. ಓಕೆ ಫ್ರೆಂಡ್ಸ್, ಪ್ಲೀಸ್ ನಮ್ಮ ವಿಡಿಯೋ ಸಪೋರ್ಟ್ ಮಾಡಿರಿ, ಹಂಗೆ ಇದನ್ನು ಮಾಡಿರಿ ಅಂತ ಹೇಳ್ತಾ, ನಾಳೆ ಒಂದು ನನ್ನ ಒಂದು ಕ್ರಿಟಿಕಲ್ ಆದ ಸಿಚುವೇಶನನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತು ಬೇಡ, ಯಾಕಂದ್ರೆ ಟೈಮ್ ಆಗೈತಿ. ಅದ್ರ ಸಲುವಾಗಿ ಎಂಡ್ ಮಾಡುವಂಥ ಸಮಯ. Please like, share and subscribe to my channel ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ.